ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸ್ವಚ್ಛವಾಗಿ ನಡಿಬೇಕು, ಯಾವುದೇ ಹಗರಣ ಇಲ್ಲದೆ ನಡಿಬೇಕು. ಏನಾದರೂ ಹಗರಣಗಳಾದರೆ ಅದನ್ನು ಪ್ರತಿಭಟಿಸೋಗೋಸ್ಕರ 2023ರಲ್ಲಿ All Karnataka State Student Association ಅಂತ ಎಂಬ ಸಂಘಟನೆಯನ್ನು ಸ್ಥಾಪಿಸಲಾಗಿದೆ. ಅದನ್ನು ಶಾರ್ಟ್ಕಟ್ಟಲ್ಲಿ AKSSA ಅಂತ ಕರಿತೀವಿ. ಆದರೆ ದುರಂತ ಏನಂದರೆ, ನಿನ್ನೆ ಈ ಸಂಘಟನೆಯ ಅಧ್ಯಕ್ಷರಾಗಿರುವ ಅಂತ ಕಾಂತಕುಮಾರ್ ಮತ್ತು ಇದರ ಸೆಕ್ರೆಟರಿ ಆಗಿರುವಂಥ ಕುರುವಂತಪ್ಪ ಇವ್ರ ಮೇಲೆ ಏನು ಮಾಡಿದಾರಂತೆ, ಜಾಮೀನು ರಹಿತ ಕೇಸನ್ನು ಹಾಕಿದ್ದಾರೆ ಅನ್ನೋದು ಸುದ್ದಿ ಬಂದಿದೆ. ಕಾಂತಕುಮಾರ್, ಇದರ ಅಧ್ಯಕ್ಷರಾಗಿರುವಂಥ ಕಾಂತಕುಮಾರ್ನ ಮೊದಲು ಕೂಡ ಅರೆಸ್ಟ್ ಮಾಡಿದ್ರು, 2-3 ಸಲ ಅರೆಸ್ಟ್ ಮಾಡಿದ್ರು, ಮತ್ತೆ ಬಿಡುಗಡೆ ಮಾಡಿದ್ರು, ಮತ್ತೆ ಅರೆಸ್ಟ್ ಮಾಡಿದ್ದಾರೆ. ಏನಕ್ಕೆ? What are the reasons? ಕಾರಣಗಳೇನು? ಈ ಸಂಘಟನೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋದೇ ಸಮಸ್ಯೆನಾ? ಈ ಸಂಘಟನೆ ಪ್ರತಿಭಾವಂತ ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡೋದೇ ಸಮಸ್ಯೆನಾ? ಅಥವಾ ಈ ಸಂಘಟನೆ ಬಡ ಮಕ್ಕಳ ಒಂದು ಪರವಾಗಿ ಕೆಲಸ ಮಾಡೋದೇ ಸಮಸ್ಯೆನಾ? ಕೇಳಿ ನಿನ್ನೆ ಪೊಲೀಸರು ಕೇಳಿದಾರಂತೆ, ಯಾಕೆ ನೀವು ಹೋಗಿ KPSC ಮುಂದೆ ಹೋಗಿ ಪದೇ ಪದೇ ಹೋರಾಟ ಮಾಡ್ತೀರಾ, ಅಲ್ಲಿ ಹೋಗಿ ಹೋರಾಟ ಮಾಡ್ತೀರಾ, KE ಮುಂದೆ ಹೋಗಿ ಹೋರಾಟ ಮಾಡ್ತೀರಾ ಯಾಕಂತ ಕೇಳಿದಾರಂತೆ. ನೀವೆಲ್ಲ ಎಕ್ಸಾಮ್ಸ್ಗಳು ಸ್ವಚ್ಛ ಮಾಡಿದ್ರೆ, ಹಗರಣಗಳಿಲ್ಲದೆ ಕ್ಲೀನಾಗಿ ಎಕ್ಸಾಮ್ಸ್ ಮಾಡಿದ್ರೆ ಯಾಕೆ ಬರ್ತಾರೆ? ಯಾರಿಗೇನು ಮಾಡೋಕ್ಕೆ ಕೆಲಸ ಇಲ್ಲ. ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಈಗ ಎಲೆಕ್ಷನ್ಸ್ ಬರ್ತಾ ಇದೆ. ಸೊ ಎಲೆಕ್ಷನ್ಸ್ ಬರೋದ್ರಿಂದ ಸರ್ಕಾರ ಅದರ ವಿರುದ್ಧ ಯಾವುದೇ ಇಮೇಜ್ಗಳು ಹಾಳಾಗಬಾರ್ದಲ್ಲ, ಸರ್ಕಾರದ ಇಮೇಜ್ ಹಾಳಾಗಬಾರ್ದಲ್ಲ ಅದು ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ಹೆಂಗಾರೆ ಮಾಡಿ ಈ ಸಂಘಟನೆಯನ್ನು ಮುಗಿಸ್ಬೇಕು, ಸಂಘಟನೆಯನ್ನು ಕುಗ್ಗಿಸ್ಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇದೆ ಅನ್ಕೋತೀನಿ. ಆದರೆ ಇದು ಸಾಧ್ಯ ಇಲ್ಲ, ತಿಳ್ಕೊಂಬಿಡಿ. ನೀವು ಕರೆಕ್ಟಾಗಿ ಕೆಲಸ ಮಾಡಿ, ಏನೂ ಸಮಸ್ಯೆ ಇಲ್ಲ. ಯಾವ ಸಂಘಟನೆ ಏನೂ ಮಾಡ್ಕೊಳಕ್ಕಾಗಲ್ಲ, ಯಾವ ಸರ್ಕಾರವನ್ನು ಏನೂ ಮಾಡ್ಕೊಳಕ್ಕಾಗಲ್ಲ, ಪೊಲೀಸ್ ಎಲ್ಲರೂ ತಮ್ಮ ತಮ್ಮ ಕೆಲಸ ಮಾಡಿದ್ರೆ ಯಾರೇನು ಮಾಡೋಕ್ಕಾಗುತ್ತೆ? ಅರ್ಥ ಆಗ್ತಿದೆಯಾ? ಸೊ ನಾನು ಕರ್ನಾಟಕದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ನಾನು ಕೇಳೋದು, ಈಗ ಕಾಂತ್ ಕುಮಾರ್ ಆಗಲಿ ಅಥವಾ ಸಂಘಟನೆಯಲ್ಲಿ ಕೆಲಸ ಮಾಡೋರ್ಗಾಗಲಿ ಒಂದು ನಾವು ಧೈರ್ಯ ತುಂಬಬೇಕಲ್ಲ, ಒಂದು ಸ್ಥೈರ್ಯ ತುಂಬಬೇಕು, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋದು. ಸೊ ಅದಕ್ಕೆ ಸಿಂಬಲ್ ಆಗಿ ನೀವೇನು ಮಾಡ್ಬೇಕಂದ್ರೆ, ಅವ್ರದ್ದೊಂದು ಟೆಲಿಗ್ರಾಮ್ ಚಾನಲ್ ಇದೆ, AKSSA official ಅಂತೇಳಿ. ನಾನು ಅದ್ರ ಲಿಂಕ್ ಕೆಳಗಡೆ ಕೊಡ್ತೇನೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಡ್ತೇನೆ. ಆ ಲಿಂಕ್ನ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ ಜಾಯ್ನ್ ಆಗಿ. ಇವತ್ತು 28,000 ಜನ ಆ ಟೆಲಿಗ್ರಾಮ್ ಚಾನಲ್ ಇದ್ದಾರೆ. ಅದು ಈ 30, 40, 50 ಆಗಬೇಕು. ಸಿಂಬಲ್ ಅದು. ನಮಗೆ ನಿಮಗೆ ಬೆಂಬಲ ಇದೆ, ಈ ಸಂಘಟನೆಯಲ್ಲಿ ಕೆಲಸ ಮಾಡೋರಿಗೆ ನಮಗೆ ಬೆಂಬಲ ಇದೆ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅನ್ನೋದಕ್ಕೆ ಬೆಂಬಲಿಸೋದಕ್ಕೆ ನೀವು ಈ ಟೆಲಿಗ್ರಾಮ್ ಚಾನಲನ್ನು ಸಾವಿರಾರು ಸಂಖ್ಯೆಯಲ್ಲಿ ಜಾಯ್ನ್ ಆಗಿ. ಸಾವಿರಾರು ಸಂಖ್ಯೆಯಲ್ಲಿ ಜಾಯ್ನ್ ಆಗಬೇಕಂದ್ರೆ ನೀವು ಈ ವಿಡಿಯೋ ಭಾಳಷ್ಟು ಜನರಿಗೆ ಶೇರ್ ಮಾಡಬೇಕು. ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಅಥವಾ ನಿಮ್ಮ ವಾಟ್ಸಪ್ಪಲ್ಲಿ ಎಷ್ಟು ಕಾಂಟ್ಯಾಕ್ಟ್ಸ್ ಇದಾವೆ, ಅಥವಾ ನಿಮ್ಮ ಟೆಲಿಗ್ರಾಮ್ ಇದ್ದರೆ ಏನೋ, ನಿಮ್ಮ ಫೇಸ್ಬುಕ್ ಏನೇ ಇರಲಿ, ಎಷ್ಟಿದೆ ಅಲ್ಲೆಲ್ಲ ಕಡೆ ಈ ವಿಡಿಯೋ ಶೇರ್ ಮಾಡಿ ಮತ್ತು ಆ ಟೆಲಿಗ್ರಾಮ್ ಲಿಂಕ್ನ ಶೇರ್ ಮಾಡಿ. ಅರ್ಥ ಆಗ್ತಿದೆಯಾ? ಸೊ ವಿಡಿಯೋನೂ ಶೇರ್ ಮಾಡಿ, ಟೆಲಿಗ್ರಾಮ್ ಲಿಂಕ್ನೂ ಶೇರ್ ಮಾಡಿ, ಎಲ್ಲರೂ ಜಾಯ್ನ್ ಆಗಲಿ. So to show the solidarity, ನಾವು ನಿಮ್ಮ ಜೊತೆಗಿದ್ದೇವೆ. ಪ್ರಜಾಪ್ರಭುತ್ವ ಅಂದರೆ ನಮ್ಮಿಂದ ತಾನೆ, ಪ್ರಜೆಗಳಿಂದ ತಾನೆ.
ಎಲ್ಲವೂ ನಮ್ಮಿಂದ ಆಗಬೇಕು. ಹೆದರುವ ಪ್ರಶ್ನೆನೇ ಇಲ್ಲ ಇಲ್ಲಿ. ನಾ ಹೆದರಕ್ಕೇನು ಮರ್ಡರ್ ಮಾಡಿದೇವ, ಏನು ರೇಪ್ ಮಾಡಿದೇವ, ಏನು ಮಾಡಿದ್ವಿ? ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ. ಸೊ ನ್ಯಾಯ ಕೇಳ್ತಾ ಇದ್ದಾರೆ ಒಬ್ಬರು, ಅದಕ್ಕೆ ಮುಂದಾಳತ್ವ ತೊಗೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಬೆಂಬಲಿಸಿ ಅಷ್ಟೇ. ಅರ್ಥ ಆಯ್ತಾ? ಸೊ ಅದಕ್ಕೆ ನಾನು ಮತ್ತೊಂದು ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಇವತ್ತೇ ಸಾವಿರಾರು, ಇನ್ನೂ 1000, 10,000, 15,000, 20,000 ಜನ ಹೆಚ್ಚಿಗೆ ಆ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗಬೇಕು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಿಕ್ಕಾಪಟ್ಟೆ ನಿಮ್ಮ ನಿಮ್ಮ ಏನು ಕಾಂಟ್ಯಾಕ್ಟ್ಸಲ್ಲಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. Please do it. ಇದೊಂದು 5 ನಿಮಿಷದ ಕೆಲಸ. ಇದನ್ನು ದಯವಿಟ್ಟು ಇದನ್ನು ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಆ ಸಂಘಟನೆಗೆ ನಾವೆಲ್ಲರೂ ಶಕ್ತಿ ತುಂಬಬೇಕು. ಆ ಒಂದು ಸಂಘಟನೆಯಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ. ಸೊ ಸರ್ಕಾರದವರು ಅಥವಾ KPSC ಯಾರೇ ಇರಲಿ, ಅವ್ರವ್ರ ಕೆಲಸ ಮಾಡಿದ್ರೆ ನಮ್ಮದೇನು ಸಮಸ್ಯೆ ಇಲ್ಲ. ನಾವು ಯಾರ ಶತ್ರುಗಳಲ್ಲ, ಯಾರೂ ನಮ್ಮ ವೈಯಕ್ತಿಕ ಶತ್ರುಗಳಿಲ್ಲ. ಆದರೆ ಕೆಲಸ ಸರಿಯಾಗಿ ಮಾಡಿಲ್ಲ, ಭ್ರಷ್ಟಾಚಾರ ಆದರೆ ಈ ಸಂಘಟನೆ ಇರುತ್ತೆ, ಈ ಸಂಘಟನೆ ಹೋರಾಟ ಮಾಡುತ್ತೆ ಅನ್ನೋದು ಒಂದು ಮೆಸೇಜ್ ಕೊಡಬೇಕಷ್ಟೇ. Thank you so much. ಧನ್ಯವಾದಗಳು.